ಶಿಕ್ಷಕರೇ ಇಂದಿನ ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಸುಸ್ವಾಗತ ನೋಡಿ ಇವತ್ತಿನ ವಿಡಿಯೋದಲ್ಲಿ ಆಗಸ್ಟ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದ ದಿನ ದ್ವಾದಶ ರಾಶಿಯ ಫಲ ಹೇಗಿದೆ ಪಂಚಾಂಗ ಫಲ ಹೇಗಿದೆ ಜೊತೆಗೆ ಇವತ್ತಿನ ದಿನ ಮುಹೂರ್ತಗಳು ಮತ್ತೆ ವಿಶೇಷವಾದಂತ ದಿನಗಳು ಯಾವ ರೀತಿ ಇರುತ್ತೆ ಅನ್ನುವಂತ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ಇನ್ನಷ್ಟು ಸಂಪೂರ್ಣವಾದ ಮಾಹಿತಿಗಳು ತಿಳಿಸಿಕೊಡ್ತೇವೆ ಇನ್ನು ಇವತ್ತಿನ ದಿನ ಯಾರೆಲ್ಲ ವಿವಾಹ ವಾರ್ಷಿಕೋತ್ಸವ ಮತ್ತೆ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂತವರಿಗೆ ಶುಭಾಶಯಗಳನ್ನು ತಿಳಿಸ್ತಾ ಬನ್ನಿ ವೀಕ್ಷಕರೇ ಇವತ್ತಿನ ಪಂಚಾಂಗ ಫಲ ಹೇಗಿದೆ ಅನ್ನುವಂತದ್ದು ನೋಡೋಣ ಆದರೆ ಅದಕ್ಕೂ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ ಅನ್ನು ವೀಕ್ಷಣೆ ಮಾಡ್ತಾ ಇದ್ರೆ ಅಥವಾ ನಮ್ಮ ಚಾನೆಲ್ ನಿಮ್ಮ ಬಳಿ ಇದ್ರೂ ಕೂಡ ನೀವು ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕೋನ್ ಅನ್ನು ಪ್ರೆಸ್ ಮಾಡಿ ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿನಿತ್ಯ ನಮ್ಮ ಚಾನೆಲ್ ಮೂಲಕದಲ್ಲಿ ಜೊತೆಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೂಲಕದಲ್ಲಿ ಹಲವಾರು ವಿಷಯಗಳು ನೀವು ತಿಳಿದುಕೊಳ್ಳಬಹುದು ತಪ್ಪದೆ ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ ಆಗಸ್ಟ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಶ್ರೀ ವಿಶ್ವವಸುನಾಮ ಸಂವತ್ಸರ ಶ್ರಾವಣ ಮಾಸ ವರ್ಷ ಋತು ದಕ್ಷಿಣಾಯಣ ಶುಕ್ಲಪಕ್ಷ ಇನ್ನು ಸೂರ್ಯೋದಯ ಬೆಳಿಗ್ಗೆ ಐದು ಗಂಟೆ ನಲವತ್ಮೂರು ನಿಮಿಷದವರೆಗೂ ಇರುತ್ತೆ ಸೂರ್ಯಾಸ್ತ ಸಾಯಂಕಾಲ ಏಳು ಗಂಟೆ ಹನ್ನೆರಡು ನಿಮಿಷದವರೆಗೂ ಇರುತ್ತೆ ಇನ್ನು ಸೂರ್ಯ ಕರ್ಕಾಟಕ ರಾಶಿಗೆ ಸಂಚಾರವನ್ನು ಮಾಡ್ತಾನೆ ಚಂದ್ರ ತುಲ ರಾಶಿಗೆ ಸಂಚಾರವನ್ನು ಮಾಡ್ತಾನೆ ಅಷ್ಟಮಿ ತಿಥಿ ಇವತ್ತು ಇಡೀ ದಿನ ರಾತ್ರಿಯವರೆಗೂ ಇರುತ್ತೆ ನಂತರ ಸ್ವಾತಿ ನಕ್ಷತ್ರ ಬೆಳಿಗ್ಗೆ ಮೂರು ಗಂಟೆ ನಲವತ್ತು ನಿಮಿಷದವರೆಗೂ ಇರುತ್ತೆ ಇನ್ನು ಶುಭ ಯೋಗ ಬೆಳಿಗ್ಗೆ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಇರುತ್ತೆ ವಿಷ್ಟೀಕರಣ ರಾತ್ರಿ ಸಾಯಂಕಾಲ ಆರು ಗಂಟೆ ಹತ್ತು ನಿಮಿಷದವರೆಗೂ ಇರುತ್ತೆ ಇನ್ನು ವೀಕ್ಷಕರೇ ಇವತ್ತಿನ ದಿನದ ವಿಶೇಷ ಮುಹೂರ್ತಗಳು ನೋಡೋದಾದ್ರೆ ರಾಹುಕಾಲ ಬೆಳಿಗ್ಗೆ ಹತ್ತು ಗಂಟೆ ನಲವತ್ತಾರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಇರುತ್ತೆ ಇನ್ನು ಗುಳಿಕ ಕಾಲ ಬೆಳಿಗ್ಗೆ ಏಳು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಐದು ನಿಮಿಷದವರೆಗೂ ಇರುತ್ತೆ ಯಮಗಂಡ ಕಾಲ ಮಧ್ಯಾಹ್ನ ಮೂರು ಗಂಟೆ ಐವತ್ತು ನಿಮಿಷದಿಂದ ಐದು ಗಂಟೆ ಮೂವತ್ತೊಂದು ನಿಮಿಷದವರೆಗೂ ಇರುತ್ತೆ ಇನ್ನು ದುರ್ಮುಹೂರ್ತ ಬೆಳಿಗ್ಗೆ ಎಂಟು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ ಇರುತ್ತೆ ಇದರ ಜೊತೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಒಂದು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ದುರ್ಮುಹೂರ್ತ ಇರುತ್ತೆ ಇನ್ನು ವೀಕ್ಷಕರೇ ಇವತ್ತಿನ ದಿನದ ವಿಶೇಷ ಮುಹೂರ್ತಗಳು ನೋಡಿಕೊಂಡು ನಿಮ್ಮ ಶುಭ ಕಾರ್ಯಗಳು ಕೆಲಸ ಕಾರ್ಯಗಳು ಮುಂದುವರಿಸಿ ಅನ್ನುವಂಥ ಮಾತನ್ನು ಹೇಳ್ತಾ ಬನ್ನಿ ವೀಕ್ಷಕರೇ ಇವತ್ತಿನ ದ್ವಾದಶ ರಾಶಿಯ ಫಲ ಹೇಗಿದೆ ಅನ್ನುವಂಥದ್ದು ನೋಡೋಣ ನೋಡಿ ಮೇಷರಾಶಿಯವರಿಗೆ ಇವತ್ತಿನ ದಿನ ನಿಮ್ಮ ಉದ್ಯೋಗದಲ್ಲಿ ನಿರೀಕ್ಷಿತ ಫಲಿತಾಂಶಗಳನ್ನ ನೀವು ಕಾಣಬಹುದು ಹೊಸ ಅವಕಾಶಗಳನ್ನ ಸ್ವಾಗತಿಸಲು ಇದು ಉತ್ತಮವಾದಂತ ದಿನ ಅಂತಾನೆ ಹೇಳ್ಬಹುದು ಕುಟುಂಬದಲ್ಲಿ ಶಾಂತಿ ಸಾಧನೆ ಸಾಧ್ಯ ಆಗುವಂತದ್ದು ಆರ್ಥಿಕ ಲಾಭದ ಇವತ್ತಿನ ಒಂದು ಒಳ್ಳೆಯ ಬದಲಾವಣೆಗಳನ್ನ ನೀವು ಕಾಣುವುದಕ್ಕೆ ಅವಕಾಶಗಳು ಇರುತ್ತೆ ಒಳ್ಳೆಯ ಲಾಭಗಳನ್ನ ಪಡಿಬಹುದು ಅನವಶ್ಯಕ ವೆಚ್ಚಗಳಿಂದ ಎಚ್ಚರಿಕೆ ಅಗತ್ಯವಿರುತ್ತೆ ಸ್ವಲ್ಪ ಹುಷಾರಾಗಿ ಆ ಹಣವನ್ನ ಖರ್ಚು ಮಾಡುವಂತದ್ದು ಆ ಹಣದ ಒಂದು ಆ ಒಂದು ವ್ಯವಹಾರಗಳನ್ನ ನೀವು ಸ್ವಲ್ಪ ನೋಡಿಕೊಂಡು ಮುಂದುವರಿಸುವಂತ ಪ್ರಯತ್ನಗಳನ್ನ ಮಾಡಿ ಮತ್ತೆ ದೀರ್ಘಕಾಲದ ಯೋಜನೆಗಳ ಬಗ್ಗೆ ಒಂದಿಷ್ಟು ಚಿಂತನೆಗೆ ಒಳಗಾಗ್ತೀರಿ ಸ್ನೇಹಿತರ ಜೊತೆ ಸಮಯವನ್ನ ಕಳೆಯುವಂತದ್ದು ಮನಸ್ಸಿಗೆ ನೆಮ್ಮದಿಯನ್ನ ತಂದುಕೊಡುತ್ತೆ ಮತ್ತೆ ನಿಮ್ಮ ಒಂದು ಸಮಾಜದಲ್ಲಿ ಒಂದಿಷ್ಟು ಪ್ರತಿಷ್ಠೆ ಕೀರ್ತಿ ಒಳ್ಳೆಯ ಒಂದು ಗೌರವ ಹೆಚ್ಚಾಗ್ತಾ ಹೋಗುತ್ತೆ ಎಲ್ಲಾ ಕಡೆಯಿಂದ ಆದಾಯದ ಮಾರ್ಗಗಳು ನಿಮಗೆ ಒದಗಿ ಬರುತ್ತೆ ಹೊಸ ವ್ಯವಹಾರಗಳನ್ನ ಪ್ರಾರಂಭಿಸಿ ಲಾಭವನ್ನ ಪಡೆಯುವಂತ ಸಾಧ್ಯತೆಗಳು ಇದೆ ವೃತ್ತಿ ಜೀವನದಲ್ಲಿ ಉದ್ಯೋಗಗಳಲ್ಲಿ ಶುಭ ಸುದ್ದಿಯನ್ನ ನೀವು ಹೇಳ್ತೀರಿ ಮತ್ತೆ ಸಂಗಾತಿಯೊಂದಿಗೆ ಮನೆಯಲ್ಲಿ ಸಂತೋಷದಿಂದ ಒಂದು ಒಳ್ಳೆಯ ವಾತಾವರಣ ಕಳೆಯುವಂತ ಸಾಧ್ಯತೆಗಳು ಇದೆ ಇವತ್ತಿನ ಒಂದು ದಿನದ ಭವಿಷ್ಯ ಮೇಷರಾಶಿಯವರಿಗೆ ತುಂಬಾ ಅದೃಷ್ಟವನ್ನ ತಂದುಕೊಡುತ್ತೆ ಸೂರ್ಯ ದೇವರ ಅನುಗ್ರಹದಿಂದ ನೀವು ಬಯಸಿದ್ದೆಲ್ಲವೂ ಸಿಗುವಂತ ಸಾಧ್ಯತೆಗಳಿದೆ ಜೊತೆಗೆ ಹಣದ ವಿಚಾರದಲ್ಲೂ ಕೂಡ ಹಣದಲ್ಲಿ ಕೆಲಸದಲ್ಲಿ ಆ ಇದರಲ್ಲೆಲ್ಲದಕ್ಕೂ ಕೂಡ ನಿಮಗೆ ಒಂದು ಒಳ್ಳೆಯ ಬೆಳವಣಿಗೆ ಕಾಣುವುದಕ್ಕೆ ಸಾಧ್ಯವಾಗುತ್ತೆ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಎಂಟು ಆಗಿದ್ರೆ ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು ಈ ದಿಕ್ಕಿನಲ್ಲಿ ನಿಮ್ಮ ಪ್ರಯಾಣ ಮಾಡುವುದರಿಂದ ಶುಭವಾದಂತ ವಾತಾವರಣ ಇರುತ್ತೆ ಕೆಲಸದಲ್ಲಿ ಜಯಪ್ರಾಪ್ತಿ ಆಗುತ್ತೆ ನೀಲಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನು ನೀವು ಕಾಣಬಹುದು ವೃಷಭ ರಾಶಿಯವರಿಗೆ ಇವತ್ತಿನ ದಿನ ಹೊಸ ವ್ಯವಹಾರ ಮಾಡುವಂತವರಿಗೆ ಉತ್ತಮವಾದಂತ ದಿನ ಅಂತ ಹೇಳ್ಬೋದು ಶ್ರೇಷ್ಠವಾಗಿರುತ್ತೆ ಇವತ್ತಿನ ದಿನ ಮಾಡುವ ವ್ಯವಹಾರದಲ್ಲಿ ಒಳ್ಳೆಯ ಬದಲಾವಣೆಗಳನ್ನ ಕಾಣ್ತೀರಿ ಹಿರಿಯರ ಸಲಹೆ ಕೇಳಿ ನಿರ್ಧಾರ ತೆಗೆದುಕೊಳ್ಳುವಂತ ಪ್ರಯತ್ನಗಳನ್ನ ಮಾಡಿ ಯಾವುದೇ ಸಲಹೆ ಇಲ್ಲದೆ ಆತರ ಪಟ್ಟು ದುಡುಬುಟ್ಟು ನಿರ್ಧಾರಗಳನ್ನ ತೆಗೆದುಕೊಳ್ಬೇಡಿ ಯಾಕಂದ್ರೆ ಒಂದಿಷ್ಟು ತೊಂದರೆಗಳಿಗೆ ಸಿಗಕೊಳ್ಳುವಂತ ಸಾಧ್ಯತೆಗಳು ಇರುತ್ತೆ ಹಾಗಾಗಿ ಮನೆಯಲ್ಲಿರುವಂತ ಹಿರಿಯರ ಸಲಹೆಗಳನ್ನ ತೆಗೆದುಕೊಂಡು ಮುಂದುವರಿಯಿರಿ ಸಂಬಂಧದಲ್ಲಿ ಸಣ್ಣ ಮನಸ್ತಾಪಗಳು ಉಂಟಾಗಬಹುದು ಆದರೆ ಶಾಂತಿಯಿಂದ ನೀವು ಧೈರ್ಯದಿಂದ ಅದನ್ನ ನಿಭಾಯಿಸಬಹುದು ಆ ಒಂದು ಗುಣಗಳು ವ್ಯಕ್ತಿತ್ವಗಳು ನಿಮ್ಮಲ್ಲಿ ಇದೆ ಹಣಕಾಸಿನ ಪರಿಸ್ಥಿತಿ ಸ್ಥಿರವಾಗಿರಬಹುದು ಒತ್ತಡದಿಂದ ದೂರವಿರಲು ಒಂದಿಷ್ಟು ಧ್ಯಾನ ಸಹಾಯ ಮಾಡುತ್ತದೆ ನೀವು ಇವತ್ತಿನ ದಿನ ಒಳ್ಳೆಯ ವ್ಯಾಯಾಮ ಧ್ಯಾನ ಯೋಗ ಈ ರೀತಿಯ ಒಂದು ಚಟುವಟಿಕೆಗಳಲ್ಲಿ ನೀವು ಇವತ್ತಿನ ದಿನ ಕಾರ್ಯನಿರ್ವಹಿಸಿದ್ರೆ ನಿಮ್ಮ ಒಂದು ಒತ್ತಡಗಳು ಒಂದಿಷ್ಟು ಸಮಾಧಾನಗಳನ್ನ ತಂದುಕೊಡುತ್ತೆ ಜೊತೆಗೆ ನಿಮಗೆ ಇವತ್ತಿನ ದಿನ ಸ್ನೇಹಿತರಿಂದ ಉತ್ತಮ ಸಪೋರ್ಟ್ ಸಿಗುವಂತದ್ದು ದೂರದ ಪ್ರಯಾಣಗಳ ಸಾಧ್ಯತೆಗಳು ಇವತ್ತಿನ ದಿನ ಕಂಡುಬರುತ್ತೆ ಮತ್ತೆ ಪ್ರಮುಖ ವ್ಯವಹಾರಗಳು ಸಕಾಲದಲ್ಲಿ ಪೂರ್ಣಗೊಳ್ಳುತ್ತೆ ಉದ್ಯೋಗಿಗಳಿಗೆ ಅನುಕೂಲಕರ ಬದಲಾವಣೆಗಳು ಕಂಡುಬರುತ್ತೆ ಕುಟುಂಬದ ವ್ಯವಹಾರಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ನೀವು ಇವತ್ತಿನ ದಿನ ಸರಿ ಮಾಡ್ಕೋತೀರಿ ಹೊಸ ಸಾಲ ಪ್ರಯತ್ನಗಳು ಫಲ ನೀಡುತ್ತೆ ಸಾಲಗಳು ತೆಗೆದುಕೊಳ್ಳುವ ವ್ಯಕ್ತಿಗಳು ಇವತ್ತಿನ ದಿನ ಸಾಲ ಸಿಗುವಂತ ಸಾಧ್ಯತೆಗಳು ಇದೆ ಹಣಕಾಸಿನ ವಿಚಾರದಲ್ಲಿ ಒಂದಿಷ್ಟು ಸಪೋರ್ಟ್ ಸಿಗುವಂತ ಒಂದು ಆ ಸಾಧ್ಯತೆಗಳು ಇದೆ ಮತ್ತೆ ವೃತ್ತಿ ಜೀವನಗಳಲ್ಲಿ ವ್ಯವಹಾರಗಳು ಅಭಿವೃದ್ಧಿಗಳನ್ನ ಹೊಂದುತ್ತೆ ಭಯ ಪಡುವಂತ ಅವಶ್ಯಕತೆ ಇಲ್ಲ ಇವತ್ತಿನ ದಿನ ವೃಷಭ ರಾಶಿಯವರಿಗೆ ಎಲ್ಲದರಲ್ಲೂ ಅನುಕೂಲಗಳಿದೆ ಸೂರ್ಯ ದೇವರ ಅನುಗ್ರಹದಿಂದ ನೀವು ಮಾಡುವಂತ ಕೆಲಸದಲ್ಲಿ ಹಣಕಾಸಿನಲ್ಲಿ ಆ ಒಂದಿಷ್ಟು ಪ್ರಗತಿಯನ್ನ ಕಾಣ್ತೀರಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ತಿಳಿಸೋಕು ಮೊದಲು ವೀಕ್ಷಕರೇ ನೀವಿ ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಐಕೋನ್ ಅನ್ನು ಪ್ರೆಸ್ ಮಾಡಿ ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿನಿತ್ಯ ನಮ್ಮ ಚಾನೆಲ್ ಮೂಲಕದಲ್ಲಿ ತಿಳಿಸುವಂತ ಪ್ರಯತ್ನಗಳನ್ನ ಮಾಡ್ತೇವೆ ಮತ್ತೆ ನಿಮ್ಮ ಅಮೂಲ್ಯವಾದಂತಹ ಅನಿಸಿಕೆಗಳು ನಿಮ್ಮ ಅಭಿಪ್ರಾಯಗಳು ಈ ವಿಡಿಯೋದಲ್ಲಿ ನಿಮ್ಮ ರಾಶಿ ಸಮೇತ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಏಳು ಆಗಿದ್ರೆ ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕು ಈ ದಿಕ್ಕಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನ ನಡೆಸುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಮತ್ತೆ ಕಪ್ಪು ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ಮಿಥುನ ರಾಶಿಯವರಿಗೆ ಇವತ್ತಿನ ದಿನ ಅಚಾನಕ್ ಖರ್ಚುಗಳಿರುವ ಇರುವ ದಿನ ಅಂದ್ರೆ ಹಣದ ವಿಚಾರದಲ್ಲಿ ಒಂದಿಷ್ಟು ಖರ್ಚುಗಳು ಜಾಸ್ತಿ ಇರುತ್ತೆ ಇವತ್ತಿನ ದಿನ ಆದರೆ ತಾಳ್ಮೆ ಇದ್ದರೆ ಸಮಸ್ಯೆ ಪರಿಹಾರವಾಗಬಹುದು ವಿದ್ಯಾರ್ಥಿಗಳಿಗೆ ಚಟುವಟಿಕೆಗಳಲ್ಲಿ ಯಶಸ್ಸು ಮತ್ತೆ ವೃತ್ತಿ ಜೀವನದಲ್ಲಿ ಮುನ್ನಡೆಯ ಹಾದಿ ಕಾಣುವಂತ ಸಾಧ್ಯತೆಗಳಿದೆ ಹೊಸ ಪ್ರಾಜೆಕ್ಟ್ಗಳಲ್ಲಿ ಪಾಲ್ಗೊಳ್ಳುವಂತ ಅವಕಾಶಗಳು ಇವತ್ತಿನ ದಿನ ಕಂಡು ಬರುತ್ತೆ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ ಆರೋಗ್ಯದಲ್ಲಿ ನಿದ್ರೆಯ ಕೊರತೆಗಳು ಉಂಟಾಗುವಂತ ಸಾಧ್ಯತೆಗಳಿದೆ ಹಾಗಾಗಿ ನೀವು ಇವತ್ತಿನ ಇಡೀ ದಿನ ಕೆಲಸದ ಒತ್ತಡದಲ್ಲಿ ಸಿಗಾಕೊಂಡಿರ್ತೀರಿ ಒಂದಿಷ್ಟು ವಿಶ್ರಾಂತಿ ಇರಲ್ಲ ನಿದ್ದೆ ಇರಲ್ಲ ಸರಿಯಾಗಿ ಇದರಿಂದ ನಿಮಗೆ ಆರೋಗ್ಯದಲ್ಲಿ ಒಂದಿಷ್ಟು ತೊಂದರೆಗಳು ಉಂಟಾಗುವಂತದ್ದು ಈ ರೀತಿಯ ಸಮಸ್ಯೆಗಳು ಎದುರಾಗ್ತವೆ ಸ್ವಲ್ಪ ನಿದ್ದೆಗೆ ಸಮಯ ಕೊಡಿ ವಿಶ್ರಾಂತಿಗೂ ಕೂಡ ಸಮಯವನ್ನ ಕೊಡುವಂತ ಪ್ರಯತ್ನಗಳನ್ನ ಮಾಡಿ ಮತ್ತೆ ನಿಮ್ಮ ಒಂದು ಬಹಳ ದಿನಗಳಿಂದ ನಿಮ್ಮನ್ನು ಕಾಡುತ್ತಿದ್ದ ಸಮಸ್ಯೆಗಳು ಇವತ್ತಿನ ದಿನ ದೂರವಾಗ್ತವೆ ಹೊಸ ವ್ಯವಹಾರಗಳಿಗೆ ಹೂಡಿಕೆಗಳು ದೊರೆಯುತ್ತೆ ಮಕ್ಕಳ ವಿವಾಹ ಉದ್ಯೋಗ ಪ್ರಯತ್ನಗಳು ಅನುಕೂಲಕರವಾಗಿರುತ್ತೆ ಅಂದುಕೊಂಡಂತೆ ನಡೆಯುವಂತ ಸಾಧ್ಯತೆಗಳಿದೆ ಆರ್ಥಿಕ ಲಾಭ ದೊರೆಯುತ್ತೆ ಉದ್ಯೋಗಿಗಳು ಕೂಡ ತಮ್ಮ ಜವಾಬ್ದಾರಿಗಳಲ್ಲಿ ಅಡೆತಡೆಗಳನ್ನ ನಿವಾರಿಸಿ ಮುನ್ನಡೆಯುವಂತ ಒಂದು ಕೆಲಸಗಳನ್ನ ಮಾಡ್ತೀರಿ ಸೇವಾ ಕಾರ್ಯಕ್ರಮಗಳಲ್ಲಿ ಇವತ್ತಿನ ದಿನ ನೀವು ಭಾಗವಹಿಸ್ತೀರಿ ಅದೃಷ್ಟದ ಒಂದು ಸಮಯ ಅಂತಾನೆ ಹೇಳ್ಬೋದು ಇವತ್ತು ಆದ್ರೆ ಹಣಕಾಸಿನ ವಿಚಾರದಲ್ಲಿ ಸೂರ್ಯನ ಅನುಗ್ರಹದಿಂದ ಇವತ್ತಿನ ದಿನ ಮಿಥುನ ರಾಶಿಯವರಿಗೆ ಒಂದಿಷ್ಟು ಖರ್ಚುಗಳು ಅನವಶ್ಯಕವಾಗಿ ಅತಿ ಹೆಚ್ಚಾಗಿ ಕಂಡು ಬರುತ್ತೆ ಹಣದ ವಿಚಾರದಲ್ಲಿ ಒಂದಿಷ್ಟು ತೊಂದರೆಗಳು ಎದುರಾಗ್ತವೆ ಸ್ವಲ್ಪ ಹುಷಾರಾಗಿರಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಎಂಟು ಆಗಿದ್ರೆ ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು ಈ ದಿಕ್ಕಿನಲ್ಲಿ ನಿಮ್ಮ ಕೆಲಸಗಳನ್ನ ನಡೆಸುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಆಗುತ್ತೆ ನೀಲಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ಕರ್ಕಾಟಕ ರಾಶಿಯವರಿಗೆ ಇಂದಿನ ದಿನ ಬುದ್ಧಿವಂತಿಕೆ ಬಳಸಿದರೆ ಮಾತ್ರ ಎಲ್ಲವೂ ಅನುಕೂಲಕರ ಒಂದು ಸಮಯವನ್ನು ನೀವು ನೋಡಬಹುದು ಆತ್ಮೀಯರ ಸಹಾಯದಿಂದ ಕಾರ್ಯ ಸುಗಮವಾಗಲಿದೆ ಹಣಕಾಸಿನ ಲೆಕ್ಕಾಚಾರ ಸರಿಯಾದ ದಿಕ್ಕಿನಲ್ಲಿ ನಿಮಗೆ ಸಿಗುವಂತದ್ದು ಓದುಗಾರರಿಗೆ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಳ್ಳೆಯ ಫಲಿತಾಂಶಗಳನ್ನ ಕಾಣ್ತೀರಿ ಸ್ನೇಹಿತರಿಂದ ಸಿಹಿ ಸುದ್ದಿಯ ನಿರೀಕ್ಷೆ ಆರೋಗ್ಯದಲ್ಲಿ ಸಣ್ಣ ತೊಂದರೆ ಒಂದಿಷ್ಟು ಸಮಸ್ಯೆಗಳು ಎದುರಾಗ್ತವೆ ಉತ್ತಮ ಆಹಾರ ಮತ್ತು ವಿಶ್ರಾಂತಿ ಇವತ್ತಿನ ದಿನ ತುಂಬಾ ಅಗತ್ಯವಾಗಿರುತ್ತೆ ಅದು ವಯಸ್ಸಾದವರು ಆಗಿರ್ಬೋದು ಹಿರಿಯರಿಗೆ ಕಿರಿಯರಿಗೆ ಇವರಿಗೆಲ್ಲರಿಗೂ ಕೂಡ ತುಂಬಾ ಅವಶ್ಯಕತೆ ಆಗಿರುತ್ತೆ ಒಳ್ಳೆಯ ಆಹಾರಗಳನ್ನ ಸೇವಿಸಬೇಕು ವ್ಯಾಯಾಮ ಮಾಡಬೇಕು ಜೊತೆಗೆ ವಿಶ್ರಾಂತಿ ತೆಗೆದುಕೊಳ್ಬೇಕು ಮತ್ತೆ ಯೋಗ ಮಾಡಬೇಕು ಧ್ಯಾನ ಮಾಡಬೇಕು ಈ ರೀತಿಯ ಒಂದು ಚಟುವಟಿಕೆಗಳನ್ನ ನೀವು ಇವತ್ತಿನ ದಿನ ಮಾಡಲೇಬೇಕಾಗುತ್ತೆ ಇಲ್ಲವಾದಲ್ಲಿ ಒಂದಿಷ್ಟು ಆರೋಗ್ಯ ಹದಗೆಡುವಂತ ಸಾಧ್ಯತೆಗಳು ಇರುತ್ತೆ ಸ್ವಲ್ಪ ಎಚ್ಚರ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರಗಳು ಇವತ್ತಿನ ದಿನ ನೀವೇ ಕಂಡುಕೋಬೇಕಾಗುತ್ತೆ ಒಳ್ಳೆಯ ಆಹಾರಗಳನ್ನ ಸೇವ್ ಸೇವಿಸಿಕೊಂಡು ಒಳ್ಳೆಯ ಪದಾರ್ಥಗಳನ್ನ ಸೇವಿಸಿಕೊಂಡು ಸ್ವಲ್ಪ ವಿಶ್ರಾಂತಿಗಳನ್ನ ತೆಗೆದುಕೊಂಡು ನೀವೇ ಅದನ್ನ ಪರಿಹಾರಗಳನ್ನ ಮಾಡ್ಕೋಬೇಕು ಹಳೆ ಸಾಲಗಳನ್ನ ವಸೂಲಿ ಮಾಡಲಾಗುವಂತ ಸಾಧ್ಯತೆಗಳಿದೆ ವ್ಯಾಪಾರ ವ್ಯವಹಾರಗಳಲ್ಲಿ ಪ್ರಮುಖ ನಿರ್ಧಾರಗಳನ್ನ ನೀವು ಕಾರ್ಯಗತಗೊಳಿಸಲಾಗುತ್ತೆ ಉದ್ಯೋಗಿಗಳು ಉನ್ನತ ಹುದ್ದೆಗಳನ್ನ ಪಡೆಯುವಂತ ಅವಕಾಶಗಳಿದೆ ಮನೆಯಲ್ಲಿ ಹೊಸ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತೆ ಅದು ಮದುವೆ ಕಾರ್ಯ ಆಗಿರಲಿ ಮತ್ತೆ ನಾಮಕರಣ ಕಾರ್ಯಕ್ರಮಗಳು ಈ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ನಿಮ್ಮ ಮನೆಯಲ್ಲಿ ನಡೆಯುವಂತ ಸಾಧ್ಯತೆಗಳು ಇದೆ ಇನ್ನು ಅದೃಷ್ಟದ ಸಂಖ್ಯೆ ತಿಳಿಸೋಕು ಮೊದಲು ವೀಕ್ಷಕರೇ ನೀವು ಇನ್ನು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಪ್ಪದೇ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಐಕೋನ್ ಅನ್ನು ಪ್ರೆಸ್ ಮಾಡಿ ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿನಿತ್ಯ ನಮ್ಮ ಚಾನೆಲ್ ಮೂಲಕದಲ್ಲಿ ತಿಳಿದುಕೊಳ್ಳಬಹುದು ಮತ್ತೆ ನಿಮ್ಮ ಅಮೂಲ್ಯವಾದಂತ ಅಭಿಪ್ರಾಯಗಳು ಅನಿಸಿಕೆಗಳು ನಮ್ಮ ಚಾನೆಲ್ ಮೂಲಕದಲ್ಲಿ ನಮ್ಮ ವಿಡಿಯೋ ಮೂಲಕದಲ್ಲಿ ನಿಮ್ಮ ರಾಶಿ ಸಮೇತ ನಿಮ್ಮ ಒಂದು ಅನಿಸಿಕೆಗಳು ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ ಅದೃಷ್ಟದ ಸಂಖ್ಯೆ ನಾಲ್ಕು ಆಗಿದ್ರೆ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳನ್ನ ನಡೆಸೋದ್ರಿಂದ ಮಾಡುವಂತ ಕೆಲಸದಲ್ಲಿ ಆಗುತ್ತೆ ಕೆಂಪು ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ನೋಡಿ ತುಳರಾಶಿಯವರಿಗೆ ಇಂದು ದೈಹಿಕ ಶ್ರಮ ಹೆಚ್ಚಾದರೂ ದಿನದ ಕೊನೆಯಲ್ಲಿ ತೃಪ್ತಿ ಸಿಗಲಿದೆ ಉದ್ಯೋಗದಲ್ಲಿ ಬದಲಾವಣೆ ಬಗ್ಗೆ ಯೋಚನೆ ಇವತ್ತಿನ ದಿನ ಅತಿ ಹೆಚ್ಚಾಗಿ ಮಾಡ್ತೀರಿ ಹಳೆಯ ಸ್ನೇಹಿತರಿಂದ ಒಳ್ಳೆಯ ಸಂದೇಶ ಬರುವ ಸಾಧ್ಯತೆಗಳು ಇದೆ ಹಣಕಾಸಿನಲ್ಲಿ ಹೊಸ ಅವಕಾಶಕ್ಕೆ ದಾರಿ ನಿಮಗೆ ಸಿಗುವಂತದ್ದು ಮತ್ತೆ ಆರೋಗ್ಯದಲ್ಲಿ ಒತ್ತಡ ಇರಬಹುದು ಸ್ವಲ್ಪ ಹುಷಾರಾಗಿರಿ ವಿಶ್ರಾಂತಿ ಮತ್ತು ನಿದ್ರೆ ತಪ್ಪಿಸಬೇಡಿ ಶಾಂತಿಯಿಂದ ಕಳೆಯಬೇಕಾದಂತ ದಿನ ಇವತ್ತಿನ ದಿನ ಆಗಿರುತ್ತೆ ಇನ್ನು ನಿಮಗೆ ದೀರ್ಘಕಾಲದ ಸಮಸ್ಯೆಗಳು ಬಗೆಹರಿಯುತ್ತವೆ ಮತ್ತೆ ಮಾನಸಿಕ ಪ್ರಶಾಂತತೆಗೆ ನೀವು ಇವತ್ತಿನ ದಿನ ಒಂದಿಷ್ಟು ಒಳ್ಳೆಯ ಸಮಯವನ್ನ ಕಳೆಯುತ್ತೀರಿ ಹಳೆಯ ವಿಷಯಗಳು ನೆನಪಾಗ್ತವೆ ಕೈಗೆತ್ತಿಕೊಂಡ ಕೆಲಸದಲ್ಲಿ ಕಾರ್ಯ ಸಿದ್ಧತೆ ಇರುತ್ತೆ ಹೊಸ ವಾಹನಗಳನ್ನ ಖರೀದಿಸಲಾಗುತ್ತೆ ಮತ್ತೆ ಪ್ರತಿಸ್ಪರ್ಧಿಗಳು ಸಹ ಸ್ನೇಹಿತರಾಗಿ ಪರಸ್ಪರ ಸಹಾಯ ಮಾಡ್ತಾರೆ ವ್ಯಾಪಾರ ಉದ್ಯೋಗಗಳಲ್ಲಿ ನಿರೀಕ್ಷಿತ ಬದಲಾವಣೆಗಳು ನೀವು ಇವತ್ತಿನ ದಿನ ಕಾಣ್ತೀರಿ ಹಾಗಾಗಿ ಇವತ್ತಿನ ದಿನ ತುಲ ರಾಶಿಯವರಿಗೆ ಒಳ್ಳೆಯ ಸಮಯವಾಗಿರುತ್ತೆ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಆರಾಮಾಗಿ ಶಾಂತಿಯಿಂದ ತಾಳ್ಮೆಯಿಂದ ನೀವು ಇವತ್ತಿನ ದಿನ ಕಳೆಯಬೇಕಾಗುತ್ತೆ ಶ್ರೀ ಸೂರ್ಯ ದೇವರ ಅನುಗ್ರಹದಿಂದ ಹಣಕಾಸಿನ ವಿಷಯದಲ್ಲಿ ಕೆಲಸ ಕಾರ್ಯದಲ್ಲಿ ಒಂದಿಷ್ಟು ಪ್ರಗತಿಯನ್ನ ಕಾಣ್ತೀರಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಐದು ಆಗಿದ್ರೆ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು ಈ ದಿಕ್ಕಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಕೆಂಪು ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ರುಚಿಕ ರಾಶಿಯವರಿಗೆ ಆತ್ಮವಿಶ್ವಾಸ ಹೆಚ್ಚಿರುವಂತ ದಿನವಾಗಿರುತ್ತೆ ನಿಮ್ಮ ನಿರ್ಧಾರಗಳು ಸ್ಪಷ್ಟವಾಗಿರ್ತವೆ ವ್ಯವಹಾರದಲ್ಲಿ ಹೊಸ ದಿಕ್ಕು ಕಾಣುವಂತ ಸಾಧ್ಯತೆಗಳಿದೆ ಕೆಲಸದಲ್ಲಿ ಆತ್ಮೀಯರ ಸಹಕಾರದಿಂದ ಯಶಸ್ಸು ನಿಮ್ಮದಾಗಿರುತ್ತೆ ಹಣಕಾಸಿನಲ್ಲಿ ಖರ್ಚು ಹೆಚ್ಚು ಆಗುವಂತ ಸಾಧ್ಯತೆಗಳಿದೆ ಸ್ವಲ್ಪ ಶಾಂತಿಯಿಂದ ಮತ್ತೆ ಸಮಾಧಾನದಿಂದ ಖರ್ಚನ್ನು ಮಾಡಿ ಇನ್ನು ನಿಮ್ಮ ಇಚ್ಛೆಗೆ ಬಲ ನೀಡುವಂತ ಸಾಧ್ಯತೆಗಳು ಈ ಶಾಂತಿಯನ್ನು ತಂದುಕೊಡುತ್ತೆ ಮಕ್ಕಳಿಂದ ಸಂತೋಷ ಆರೋಗ್ಯದಲ್ಲಿ ಆ ಒಂದಿಷ್ಟು ಎಚ್ಚರವಾಗಿರಿ ಗಮನ ಕೊಡಿ ಆ ಮತ್ತೆ ಉಪ್ಪು ಮಸಾಲೆ ಕಡಿಮೆ ಮಾಡುವಂಥದ್ದು ಒಂದು ಆಹಾರದಲ್ಲಿ ಸ್ವಲ್ಪ ಪ್ರಯತ್ನಗಳನ್ನು ಮಾಡಿ ಇದರಿಂದ ಒಂದಿಷ್ಟು ಆರೋಗ್ಯ ಹದಗೆಡುವಂಥದ್ದು ಶುಗರ್ ಬರುವಂಥದ್ದು ಬಿ ಪಿ ಬರುವಂಥದ್ದು ಮತ್ತೆ ಏನಾದರೂ ಒಂದು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಾಗುವಂತ ಸಾಧ್ಯತೆಗಳಿದೆ ಹಾಗಾಗಿ ಆಹಾರದಲ್ಲಿ ಬಳಸುವಂತ ಸಮಯದಲ್ಲಿ ಉಪ್ಪು ಮತ್ತೆ ಮಸಾಲೆಯನ್ನು ಕಡಿಮೆ ಮಾಡಿ ಇನ್ನು ನಿಮಗೆ ಇವತ್ತು ಆಲೋಚನೆಗಳು ಕಾರ್ಯರೂಪಕ್ಕೆ ಬರುತ್ತೆ ಮನೆಯ ಹೊರಗೆ ಗೌರವ ಮತ್ತೆ ಘನತೆ ಹೆಚ್ಚಾಗುತ್ತೆ ಕುಟುಂಬದ ಕೆಲವರ ವರ್ತನೆ ಅಚ್ಚರಿಯನ್ನು ಮೂಡಿಸುತ್ತೆ ವೃತ್ತಿಪರ ವ್ಯವಹಾರಗಳಿಗೆ ಲಾಭ ದೊರೆಯುವಂತದ್ದು ಉದ್ಯೋಗಗಳಲ್ಲಿ ಅನುಕೂಲತೆ ಹೆಚ್ಚಾಗುತ್ತೆ ಮತ್ತೆ ಆರ್ಥಿಕ ಸಂಕಷ್ಟವಿದ್ದರೂ ಕೂಡ ಆದಾಯದಲ್ಲಿ ಒಂದು ವಿಷಯದಲ್ಲಿ ಕೊರತೆ ಇರೋದಿಲ್ಲ ಹಾಗಾಗಿ ಇವತ್ತಿನ ದಿನ ಸ್ವಲ್ಪ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಎಚ್ಚರವಾಗಿರಿ ನೋಡಿಕೊಂಡು ಖರ್ಚು ಮಾಡಿ ಕೆಲಸದಲ್ಲೂ ಕೂಡ ಒಂದಿಷ್ಟು ಗಮನವನ್ನ ಕೊಡಿ ಆ ಸಾಧ್ಯವಾದಷ್ಟು ಒತ್ತಡಕ್ಕೆ ಸಿಗಾಕೋಬೇಡಿ ಆದಷ್ಟು ಸಮಾಧಾನದಿಂದ ತಾಳ್ಮೆಯಿಂದ ಕೆಲಸ ಕಾರ್ಯಗಳನ್ನ ಮುಂದುವರಿಸಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ತಿಳಿಸೋಕು ಮೊದಲು ವೀಕ್ಷಕರೇ ನೀವು ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಪ್ಪದೇ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬೆಲ್ಲೈಕೋನ್ ಅನ್ನು ಪ್ರೆಸ್ ಮಾಡಿ ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿನಿತ್ಯ ನಮ್ಮ ಚಾನೆಲ್ ಮೂಲಕದಲ್ಲಿ ತಿಳಿದುಕೊಳ್ಳಬಹುದು ಇನ್ನು ನಿಮ್ಮ ಅಮೂಲ್ಯವಾದಂತ ಅಭಿಪ್ರಾಯಗಳು ನಿಮ್ಮ ರಾಶಿ ಸಮೇತ ಈ ವಿಡಿಯೋ ಮೂಲಕದಲ್ಲಿ ಕಾಮೆಂಟ್ ಮೂಲಕದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿಕೊಡಿ ನೋಡಿ ನಿಮ್ಮ ಅದೃಷ್ಟದ ಸಂಖ್ಯೆ ಮೂರು ಆಗಿದ್ರೆ ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕು ಈ ದಿಕ್ಕಿನಲ್ಲಿ ನಿಮ್ಮ ಕೆಲಸಗಳ ಕಾರ್ಯಗಳನ್ನ ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಹಳದಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ಧನುಸು ರಾಶಿಯವರಿಗೆ ಇಂದು ಪ್ರಯತ್ನಗಳು ಫಲ ನೀಡಲಿದೆ ಹೊಸ ಕೆಲಸ ಪ್ರಾರಂಭಿಸಲು ಸಮಯ ಇದು ಸೂಕ್ತವಾಗಿರುತ್ತೆ ಮನೆಯವರು ನಿಮ್ಮ ಬಗ್ಗೆ ಹೆಮ್ಮೆ ಪಡುವ ಸಂದರ್ಭ ಹಣಕಾಸಿನಲ್ಲಿ ಲಾಭದ ಸೂಚನೆ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕತೆ ಹೆಚ್ಚುವಂತ ಸಾಧ್ಯತೆಗಳಿದೆ ಮತ್ತೆ ಸ್ನೇಹಿತರಿಂದ ಸಹಾಯ ಸಿಗಲಿದೆ ದೀರ್ಘಕಾಲದ ಬಾಕಿ ಕೆಲಸ ಪೂರ್ಣಗೊಳ್ಳಲಿದೆ ಎಷ್ಟೋ ದಿನಗಳಿಂದ ನಿಂತಿರುವಂತ ಕೆಲಸ ಕಾರ್ಯಗಳು ಇವತ್ತಿನ ದಿನ ಸಂಪೂರ್ಣಗೊಳ್ಳುತ್ತೆ ಆರೋಗ್ಯದಲ್ಲಿ ಹೆಚ್ಚು ಏನು ತೊಂದರೆ ಇರಲ್ಲ ಆದರೆ ಸ್ವಲ್ಪ ತಂಪು ಆಹಾರಗಳನ್ನ ನೀವು ತಪ್ಪಿಸ್ಬೇಕು ಇವತ್ತಿನ ದಿನ ಮಕ್ಕಳಿಗೂ ಕೂಡ ಹಾಗೆ ನೀವು ನೋಡ್ಕೋಬೇಕಾಗುತ್ತೆ ನಿಮ್ಮನ್ನ ನೀವೇ ನೋಡ್ಕೊಳ್ಳೋದಲ್ಲ ಮಕ್ಕಳ ಕಡೆ ತಂದೆ ತಾಯಿ ಕಡೆ ಸ್ವಲ್ಪ ಗಮನ ಕೊಡಬೇಕು ತಂಪು ಆಹಾರ ಪದಾರ್ಥಗಳನ್ನ ಇವತ್ತಿನ ದಿನ ಸ್ವಲ್ಪ ಕಡಿಮೆ ಮಾಡಿ ಇನ್ನು ಖರ್ಚಿಗೆ ತಕ್ಕಷ್ಟು ಆದಾಯ ದೊರೆಯುತ್ತೆ ಪ್ರಮುಖ ಕಾರ್ಯಕ್ರಮಗಳನ್ನ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಲಾಗುತ್ತೆ ಹಳೆಯ ಸ್ನೇಹಿತರ ಪುನಃ ಪುನರ ಒಂದು ವಿಚಾರದಲ್ಲಿ ಸಂತೋಷವನ್ನು ತರುತ್ತೆ ಮತ್ತೆ ಸ್ಥಿರಾಸ್ತಿ ವಿವಾದಗಳು ರಾಜಿಯಾಗುವಂಥದ್ದು ವ್ಯಾಪಾರಗಳಿಗೆ ಹೊಸ ಪ್ರೋತ್ಸಾಹ ದೊರೆಯುತ್ತೆ ನಿರುದ್ಯೋಗಿಗಳಿಗೆ ಕನಸುಗಳು ನನಸಾಗುವಂತ ಸಾಧ್ಯತೆಗಳು ಇದೆ ಹೊಸ ಕೆಲಸಗಳು ಮತ್ತೆ ಸರ್ಕಾರಿ ಕೆಲಸಗಳು ಸಿಗುವಂಥ ಸಾಧ್ಯತೆಗಳು ಇರುತ್ತೆ ಇನ್ನು ಇವತ್ತಿನ ದಿನ ಶ್ರೀ ಸೂರ್ಯ ದೇವರ ಅನುಗ್ರಹದಿಂದ ನೀವು ಮಾಡುವ ಕೆಲಸದಲ್ಲಿ ಪ್ರಗತಿಯನ್ನ ಕಾಣ್ತೀರಿ ಹಣಕಾಸಿನಲ್ಲೂ ಕೂಡ ಪ್ರಗತಿಯನ್ನ ಕಾಣ್ತೀರಿ ಅದೃಷ್ಟದ ಸಂಖ್ಯೆ ನಾಲ್ಕು ಆಗಿದ್ರೆ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಬಿಳಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ಕಾಣಬಹುದು ಇನ್ನು ಮಕರ ರಾಶಿಯವರಿಗೆ ದಿನದ ಆರಂಭದಲ್ಲಿ ಮನಸ್ಥಿತಿ ಸ್ವಲ್ಪ ಗೊಂದಲದಂತೆ ಕಾಣುವಂಥದ್ದು ಕಾಣುವಂತದ್ದು ಸಾಧ್ಯತೆಗಳಿದೆ ಆದರೆ ಮಧ್ಯಾಹ್ನದ ನಂತರ ಸಮತೋಲನ ಕಾಯ್ದುಕೊಳ್ಳಬೇಕು ಮತ್ತೆ ಉದ್ಯೋಗದಲ್ಲಿ ದೊಡ್ಡ ನಿರ್ಧಾರವೊಂದನ್ನು ನೀವು ಕೈಗೊಳ್ಳುವ ಸಾಧ್ಯತೆಗಳಿರುತ್ತೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಕು ಹಣಕಾಸು ಪರಿಸ್ಥಿತಿ ಸ್ಥಿರವಾಗಿರುತ್ತೆ ಸಂಬಂಧಗಳಲ್ಲಿ ಹೆಚ್ಚು ನಿರೀಕ್ಷೆ ಬೇಡ ಅಂದ್ರೆ ಯಾವುದೋ ಒಂದು ವ್ಯಕ್ತಿಯ ಒಂದು ಅವರ ಒಂದು ಇದರಲ್ಲಿ ಅವರ ಹಂಗಿನಲ್ಲಿ ಬದುಕುವಂತ ಪ್ರಯತ್ನಗಳನ್ನ ಮಾಡಬೇಡಿ ಅವ್ರ ಸಪೋರ್ಟ್ ಸಿಗುತ್ತೆ ಅವ್ರ ಬೆಂಬಲ ಸಿಗುತ್ತೆ ಅನ್ನುವಂಥ ಯೋಚನೆಗಳಲ್ಲಿ ಇರಬೇಡಿ ನಿಮ್ಮ ಕಾಲಿನ ಮೇಲೆ ನೀವು ನಿಂತ್ಕೋಬೇಕು ಮತ್ತು ಏನೇ ಇದ್ದರೂ ಕಷ್ಟನಾದರೂ ಆಗಿರಲಿ ಅದು ಸುಖನಾದರೂ ಆಗಿರಲಿ ಏನೇ ಬಂದರೂ ಕೂಡ ನೀವೇ ಫೇಸ್ ಮಾಡಿ ಧೈರ್ಯದಿಂದ ಮುನ್ನುಗ್ಗಬೇಕು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುತ್ತೆ ತೊಂದರೆಗಳು ಇರುತ್ತೆ ಸ್ವಲ್ಪ ಹುಷಾರಾಗಿರಿ ನೋಡಿಕೊಂಡು ವ್ಯವಹಾರ ಮಾಡಿ ಆತ್ಮ ಚಿಂತನೆಯಿಂದ ಬಹುತೇಕ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳು ಸಿಗುತ್ತೆ ಸ್ವಲ್ಪ ಯೋಚನೆ ಮಾಡಬೇಕು ಸಮಾಧಾನದಿಂದ ತಾಳ್ಮೆಯಿಂದ ಕೂತು ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಬೇಕು ನಿಮ್ಮಲ್ಲೇ ಪ್ರಶ್ನೆ ಇರುತ್ತೆ ನಿಮ್ಮಲ್ಲೇ ಉತ್ತರ ಇರುತ್ತೆ ಅದನ್ನು ನೋಡಿಕೊಂಡು ಮುಂದುವರಿಯಿರಿ ಆತ್ಮೀಯರ ಸಹಕಾರದಿಂದ ಸಾಲದ ಸಮಸ್ಯೆಯಿಂದ ಮುಕ್ತಿ ಹೊಂದುತ್ತೀರಿ ವಾಹನ ಖರೀದಿಗೆ ಇದ್ದ ಅಡೆತಡೆಗಳು ನಿವಾರಣೆ ಇವತ್ತಿನ ದಿನ ಒಳ್ಳೆಯ ವಾಹನವನ್ನ ಖರೀದಿ ಮಾಡುವಂತ ಯೋಗವಿದೆ ವೃತ್ತಿಪರ ವ್ಯವಹಾರಗಳಲ್ಲಿ ಬೇರೆಯವರ ವಿಚಾರದಲ್ಲಿ ಆ ಒಂದಿಷ್ಟು ತಲೆ ಹಾಕುವುದನ್ನು ನೀವು ನಿಲ್ಲಿಸಬೇಕು ಮತ್ತೆ ನಿಮಗೆ ಇವತ್ತಿನ ದಿನ ಉದ್ಯೋಗಿಗಳು ಹೆಚ್ಚುವರಿ ಜವಾಬ್ದಾರಿಗಳಿಂದ ಮುಕ್ತರಾಗ್ತಾರೆ ಹಾಗಾಗಿ ಯೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ ಇವತ್ತಿನ ಅದೃಷ್ಟದ ಸಂಖ್ಯೆ ಎಂಟು ಆಗಿದ್ರೆ ಅದೃಷ್ಟದ ದಿಕ್ಕು ಇವತ್ತಿನ ದಿನ ನಿಮಗೆ ಪೂರ್ವ ದಿಕ್ಕು ಆಗಿರುತ್ತೆ ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ನೀಲಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ಕುಂಭರಾಶಿಯವರಿಗೆ ಇವತ್ತಿನ ದಿನ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಮುಂದಿನ ದಿಕ್ಕನ್ನು ತೋರಿಸುತ್ತೆ ಹಣಕಾಸಿನಲ್ಲಿ ಅಲ್ಪ ನಷ್ಟ ಕೆಲಸದಲ್ಲಿ ನಿರೀಕ್ಷೆಗಿಂತ ಹೆಚ್ಚು ಪ್ರಯತ್ನ ಬೇಕಾಗುವಂತ ಸಾಧ್ಯತೆಗಳಿದೆ ಹಣಕಾಸಿನಲ್ಲೂ ಸ್ವಲ್ಪ ತೊಂದರೆಗಳಿರುತ್ತೆ ಕೆಲಸದಲ್ಲೂ ತೊಂದರೆಗಳು ಇರುತ್ತೆ ಬಟ್ ಪ್ರಯತ್ನ ಮಾಡಬೇಕು ಮತ್ತೆ ಕುಟುಂಬದಲ್ಲಿ ಚಿಕ್ಕದೊಂದು ಸಂಭ್ರಮ ಒಂದಿಷ್ಟು ಕಾರ್ಯಕ್ರಮಗಳು ನೆರವೇರುವಂತ ಸಾಧ್ಯತೆಗಳು ಇದೆ ಹಳೆಯ ಮಿತ್ರರಿಂದ ಒಳ್ಳೆಯ ಸುದ್ದಿಗಳನ್ನ ನೀವು ಕೇಳ್ತೀರಿ ವ್ಯವಹಾರದಲ್ಲಿ ಹೊಸ ಒಪ್ಪಂದಗಳು ಇರುತ್ತೆ ಮತ್ತೆ ವಿದ್ಯಾರ್ಥಿಗಳಿಗೆ ಹೊಸ ಉತ್ಸಾಹ ಇರುತ್ತೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯವಾಗಿರುತ್ತೆ ಕಳಪೆ ಆಹಾರಗಳನ್ನ ನೀವು ಸೇವನೆ ಮಾಡುವಂಥದ್ದು ತಪ್ಪಿಸಬೇಕು ಅಂದರೆ ರೋಡ್ ಸೈಡ್ ಅಲ್ಲಿರುವಂತಹ ಆಹಾರ ಪದಾರ್ಥಗಳು ಮತ್ತೆ ಔಟ್ಸೈಡ್ ತಿನ್ನುವಂಥದ್ದು ಇದರ ಕಡೆ ಸ್ವಲ್ಪ ನೀವು ಗಮನ ಕೊಟ್ಟು ಆಹಾರನ ನೀವು ಸೇವನೆ ಮಾಡುವಂಥದ್ದು ತಪ್ಪಿಸಬೇಕು ಒಳ್ಳೆಯ ಶುದ್ಧ ಪದಾರ್ಥಗಳು ಮನೆಯಲ್ಲಿ ಮಾಡಿರುವಂಥ ಆಹಾರ ಪದಾರ್ಥಗಳನ್ನು ಅತಿ ಹೆಚ್ಚಾಗಿ ಸೇವನೆ ಮಾಡಿ ಇನ್ನು ಆದಾಯ ಅಗತ್ಯಕ್ಕೆ ಸಾಕಾಗದೆ ಹೊಸ ಸಾಲ ಮಾಡಬೇಕಾಗುವಂಥ ಸಂದರ್ಭಗಳು ಎದುರಾಗ್ತವೆ ಕೌಟುಂಬಿಕ ವಿಚಾರಗಳಲ್ಲಿ ಸರಿಯಾದ ಆಲೋಚನೆ ಇಲ್ಲದೆ ಹೊಸ ಸಮಸ್ಯೆಗಳು ಉದ್ಭವಿಸಿ ಉದ್ಭವಿಸುವಂತ ಸಾಧ್ಯತೆಗಳಿದೆ ಸ್ವಲ್ಪ ಹುಷಾರಾಗಿರಿ ವ್ಯಾಪಾರ ವ್ಯವಹಾರಗಳು ಸುಗಮವಾಗಿ ಸಾಕ್ತವೆ ವೃತ್ತಿಪರ ಉದ್ಯೋಗಗಳು ಹೆಚ್ಚುವರಿ ಜವಾಬ್ದಾರಿಗಳನ್ನ ಇವತ್ತಿನ ದಿನ ನೀವು ಕಾಣಬಹುದು ಸಣ್ಣ ಕೈಗಾರಿಕೆಗಳು ಏರಿಳಿತಗಳನ್ನ ಎದುರಿಸಬೇಕಾಗುತ್ತೆ ಸ್ವಲ್ಪ ಹುಷಾರಾಗಿ ಇವತ್ತಿನ ದಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಕುಂಭರಾಶಿಯವರು ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ತಿಳಿಸೋಕು ಮೊದಲು ವೀಕ್ಷಕರೇ ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿನಿತ್ಯ ನಮ್ಮ ಚಾನೆಲ್ ಮೂಲಕದಲ್ಲಿ ತಿಳಿದುಕೊಳ್ಳಬಹುದು ಇನ್ನು ನಿಮ್ಮ ಅಮೂಲ್ಯವಾದಂತಹ ಅಭಿಪ್ರಾಯಗಳು ಈ ವಿಡಿಯೋದಲ್ಲಿ ನಿಮ್ಮ ರಾಶಿ ಸಮೇತ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಐದು ಆಗಿದ್ರೆ ಅದೃಷ್ಟದ ದಿಕ್ಕು ನೈಋತ್ಯ ದಿಕ್ಕು ಈ ದಿಕ್ಕಿನಲ್ಲಿ ಪ್ರಯಾಣ ಮಾಡುವುದರಿಂದ ಕೆಲಸ ಕಾರ್ಯಗಳನ್ನ ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಮತ್ತೆ ಹಸಿರು ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನು ನೀವು ಕಾಣಬಹುದು ಇನ್ನು ಕೊನೆಯ ಮೀನರಾಶಿಯವರಿಗೆ ಅನಿರೀಕ್ಷಿತವಾದಂತ ಲಾಭಗಳು ಸಿಗುವಂತ ಸಾಧ್ಯತೆಗಳು ಇದೆ ಕೌಟುಂಬಿಕ ಜವಾಬ್ದಾರಿಗಳು ಹೆಚ್ಚಾಗಬಹುದು ಸ್ನೇಹಿತರು ನಿಮ್ಮ ಕಾರ್ಯಕ್ಕೆ ಬೆಂಬಲ ನೀಡುತ್ತಾರೆ ನಿಮ್ಮ ಕನಸುಗಳನ್ನು ನನಸಾಗಿಸಲು ಸಮಯ ಇದು ತುಂಬಾ ಅನುಕೂಲವಾಗಿರುತ್ತೆ ಉದ್ಯೋಗದಲ್ಲಿ ಒಳ್ಳೆಯ ಬೆಳವಣಿಗೆ ಹಣಕಾಸಿನಲ್ಲಿ ಉಳಿತಾಯದ ಯೋಚನೆಗಳು ಇರುತ್ತೆ ಮಕ್ಕಳಿಗೆ ಧೈರ್ಯ ತುಂಬುವಂತ ಒಂದು ಪ್ರಯತ್ನಗಳನ್ನ ಮಾಡಿ ಇವತ್ತಿನ ದಿನ ಆರೋಗ್ಯ ಉತ್ತಮವಾಗಿರಲಿದೆ ಒಟ್ಟಾರೆ ಇವತ್ತಿನ ದಿನ ಶುಭವಾಗಲಿದೆ ತೊಂದರೆ ಇಲ್ಲ ಭಯ ಪಡುವಂತ ಅವಶ್ಯಕತೆ ಇಲ್ಲ ಮೀನರಾಶಿಯವರಿಗೆ ಇವತ್ತಿನ ದಿನ ಮನೆಯೊಳಗೆ ಜನಪ್ರಿಯತೆ ಹೆಚ್ಚಾಗುತ್ತೆ ನಿರುದ್ಯೋಗಿಗಳಿಗೆ ಹೊಸ ಅವಕಾಶಗಳು ಸಿಗುತ್ತೆ ಅಗತ್ಯಕ್ಕೆ ಆರ್ಥಿಕ ನೆರವು ಕೂಡ ದೊರೆಯುತ್ತೆ ಹೊಸ ವಸ್ತ್ರ ಆಭರಣಗಳನ್ನ ಖರೀದಿಸುವಂತ ಯೋಗಗಳು ಕೂಡ ಇವತ್ತಿನ ದಿನ ನೀವು ಕಾಣಬಹುದು ವ್ಯಾಪಾರ ವ್ಯವಹಾರಗಳಲ್ಲಿ ಹೊಸ ಯೋಜನೆಗಳನ್ನ ಜಾರಿಗೆ ತಂದು ಅದನ್ನ ಲಾಭವನ್ನ ಪಡೆಯುವಂತ ಒಂದು ದಾರಿಗಳನ್ನ ನೀವು ಹುಡುಕ್ತೀರಿ ಹಾಗಾಗಿ ಇವತ್ತಿನ ದಿನ ನಿಮಗೆ ತುಂಬಾ ಅದೃಷ್ಟ ಅಂತಾನೆ ಹೇಳ್ಬೋದು ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಏಳು ಆಗಿದ್ರೆ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳನ್ನ ನಡೆಸುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಹಸಿರು ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನು ನೀವು ಕಾಣಬಹುದು ಇನ್ನು ವೀಕ್ಷಕರೇ ನಿಮಗೆ ಇವತ್ತಿನ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಜೊತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ಮಾತ್ರ ಮರಿಬೇಡಿ ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿನಿತ್ಯ ನೀವು ನಮ್ಮ ಚಾನೆಲ್ ಮೂಲಕದಲ್ಲಿ ತಿಳಿದುಕೊಳ್ಳಬಹುದು ಹಾಗೆ ನಿಮ್ಮ ಅಮೂಲ್ಯವಾದಂತ ಅಭಿಪ್ರಾಯಗಳು ಅನಿಸಿಕೆಗಳನ್ನು ಈ ವಿಡಿಯೋದಲ್ಲಿ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ ಮತ್ತೆ ನಿಮ್ಮ ಜೀವನದ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಒಮ್ಮೆ ಗುರುಜಿಯವರಿಗೆ ಕರೆ ಮಾಡಿ ಉತ್ತಮವಾದಂತ ಸಲಹೆಗಳನ್ನ ಪಡೆದುಕೊಳ್ಳಿ ಹಾಗೆ ನಿಮ್ಮ ಇವತ್ತಿನ ದಿನದಲ್ಲಿ ಎಲ್ಲ ಪ್ರತಿಯೊಬ್ಬ ರಾಶಿಗಳಿಗೂ ಕೂಡ ಶ್ರೀ ದುರ್ಗಾದೇವಿ ಅಮ್ಮನವರ ಆಶೀರ್ವಾದದಿಂದ ಒಳ್ಳೆಯದಾಗಲಿ ಅನ್ನುವಂತ ಮಾತನ್ನು ಹೇಳ್ತಾ ಸರ್ವೇ ಜನ ಸುಖಿನೋ ಬವಂತು ಸಮಸ್ತ ಸನ್ಮಂಗಳಿ ಬವಂತು